ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥದ್ದು mutton biryani. ಅದಕ್ಕೆ ಬೇಕಾಗಿರೋಂಥ ನಾನಿಲ್ಲಿ ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಇಲ್ಲಿ ಹಚ್ಚಿಟ್ಕೊಂಡಿರೋವಂಥದ್ದು ದಪ್ಪದಾದರೆ ಒಂದು ಈರುಳ್ಳಿ, ಚಿಕ್ಕದಾದರೆ ಎರಡು ಈರುಳ್ಳಿ ತೊಗೊಳ್ಳಿ. ಕೊತ್ತಂಬರಿ ಪುದೀನ ಸರಿಯಾಗಿ ಒಂದು ಇಷ್ಟು ಒಂದು ಕೈ ಇಡಿಯಷ್ಟು ಸಿಗಬೇಕು ನಮಗೆ. ಆನಂತರ ಬಂದು ಟೊಮ್ಯಾಟೊ ಒಂದೇ ಒಂದು ತೊಗೊಂಡಿದ್ದೀನಿ ನಾನು. ಒಂದೂವರೆ ಪಾವು ಮಾಡಿ ತೋರಿಸ್ತಾ ಇರೋದು. ಸೊ ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ನೀವು ಈವನ್ ಈಕ್ವಲ್ ಈಕ್ವಲಾಗಿ ಹಾಕ್ಕೊಂಡ್ರು ತುಂಬ ತುಂಬ ಚೆನ್ನಾಗಾಗುತ್ತೆ. ಆನಂತರ ನಾನಿಲ್ಲಿ ಜೀರಿಗೆ ಸಾಂಬಾರು ರೈಸ್ ತೊಗೊಂಡಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಒಂದೂವರೆ ಪಾವು ತೊಗೊಂಡಿದ್ದೀನಿ. ಈವನ್ ನೀವು ಅರ್ಧ ಕೆ ಜಿ ಮಾಂಸಕ್ಕೆ ಎರಡು ಪಾವು ಕೂಡ ಹಾಕ್ಕೋಬೋದು. ಒಂದು ಇದು ಒಂದೂವರೆ ಪಾವ್ಗಲ್ವಾ, ಒಂದು ನಾಲ್ಕು ಒಂದು ಐದು ಲವಂಗ ತೊಗೊಂಡಿದ್ದೀನಿ. ಒಂದು ಇಷ್ಟು ಇಂಚ್ ಅಂದರೆ ಇಷ್ಟು ದೊಡ್ಡದಾದರೆ ಒಂದು ಮೂರು ಮೂರುವರೆ ಇಂಚಿನಷ್ಟು ಚಕ್ಕೆ ತೊಗೊಳ್ಳಿ. ಪಾವ್ಗೆ ಎರಡು ರಂಗೆ ಮೆಣಸಿನ್ಕಾಯಿ ತೊಗೊಳ್ಳಿ. ನೀವು ಕಡಿಮೆ ತಿಂತೀನಿ ಅಂದರೆ, ಖಾರ ಜಾಸ್ತಿ ತಿಂತೀನಿ ಅಂದರೆ ಒಂದು ಪಾವ್ಗೆ ಮೂರು ಮೂರು ಹಾಗೆ ತೊಗೊಳ್ಳಿ, ಆಯಿತಾ. ನಾನಿಲ್ಲಿ ಕಡಿಮೆ ತೊಗೊಂಡಿದ್ದೀನಿ. ಇದು ಶುಂ ಬೆಳ್ಳುಳ್ಳಿ ಬಂದು ದಪ್ಪದಾದರೆ ಒಂದು ಪಾವ್ಗೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ಬೇಕೇ ಬೇಕು. ಚಿಕ್ಕದಾದರೆ ಮೂರರಿಂದ ನಾಲ್ಕು ಗೆಡ್ಡೆ ತೊಗೊಳ್ಳಿ. ಮತ್ತು ಶುಂಠಿ ಒಂದೂವರೆ ಇಂಚಿನಷ್ಟು ಶುಂಠಿ ತೊಗೊಳ್ಳಿ. ಆನಂತರ ಇದು ಎರಡು ಏಲಕ್ಕಿ ಇಟ್ಕೊಂಡಿದ್ದೀನಿ. ಆನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಮೊದಲಿಗೆ ನೀವು ಮತ್ತು ಎಣ್ಣೆ ತೊಗೊಂಡಿದ್ದೀನಿ. ಒಂದು ಕಪ್ಪು ಚಿಕ್ಕ ಗ್ಲಾಸಲ್ಲಾದರೆ ಒಂದು ಕಪ್ಪು, ಇಲ್ಲಾಂದರೆ ನಿಮಗೆ ಗೊತ್ತಾಗಿಲ್ಲ ಅಂದರೆ ಐದರಿಂದ ಆರು ಟೇಬಲ್ ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಾದರೆ ಎಣ್ಣೆ ತೊಗೊಳ್ಳಿ. ಮೊದಲಿಗೆ ಮೊದಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಆ ಎಣ್ಣೆ ಹಾಕೊಂಡ ನಂತರ ಮಟನ್ನ ಹುರ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಮಟನ್ ಹಾಕ್ಕೊಳ್ಳೋಣ. ನೋಡಿ, ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡು ಹುರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಅರಿಶಿನ, ಒಂದು ಕಾಲು ಚಮಚದಷ್ಟು. ಅಷ್ಟರಲ್ಲಿ ಮಿಕ್ಸಿ ಜಾರ್ ತೊಗೊಂಡು ನೋಡಿ, ಶುಂಠಿ ಎಲ್ಲ ಹಾಕ್ಕೊಂಬಿಡಿ. ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಮತ್ತು ಇದು ನೋಡಿ, ಒಂದು ಎರಡೆರಡು ಉಳಿಸ್ಕೊಂಡ್ರೆ ಸಾಕು. ಚಕ್ಕೆ, ಲವಂಗ ಎಲ್ಲನೂ ಎಲ್ಲ ಹಾಕ್ಕೊಂಡು ಒಂದು ಸತಿ. ಆಮೇಲೆ ಕೊತ್ತಂಬರಿ, ಪುದೀನ ಸೊಪ್ಪು ಎರಡೂ ನೀರು ಹಾಕದೆ ರುಬ್ಕೋಬೇಕು ಇದನ್ನು. ನೋಡಿ, ಇದು ನೋಡಿ ನೀರೆಲ್ಲ ಸುಂಟ್ತಾ ಇದೆ ಆಲ್ಮೋಸ್ಟು. ಈಗ ಇದಕ್ಕೆ ಟೊಮೆಟೊ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಎಂಬತ್ತು ಭಾಗ ನೀರು ಸುಂಡ್ದ ಸುಂಡಾದ ನಂತರ ರುಬ್ಬಿಟ್ಕೊಂಡಿರೋದು ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡಿ, ಸ್ವಲ್ಪ ಪೇಸ್ಟ್ ಹಾಕಿ. ನೋಡಿ, ಈ ಥರ ಆದಮೇಲೆ ನೀವು ಒಂದು ಲೋಟಕ್ಕೆ ಎರಡು ಲೋಟದಷ್ಟು ನೀರು, ನಾನು ಮೆಷರ್ಮೆಂಟ್ ಮಾಡ್ಕೊಂಡಿದ್ದೀನಿ ಈಗ ಆಲ್ರೆಡಿ. ಸೊ ಇದನ್ನು ಒ ಅಂದರೆ ಒಂದು ಪಾವ್ಗೆ ಎರಡು ಲೋಟದಷ್ಟು ನೀರು. ಸೊ ಹಾಗಾಗಿ ನಾನೀಗ ಒಂದು ಪಾವ್ನಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಳ್ಳೆ ಒಂದು ಮೂರರಿಂದ ನಾಲ್ಕು ವಿಷಲ್ ತೊಗೊಳ್ಳೋಣ. ಯಾಕಪ್ಪ ಮುಂಚೆನೇ ನೀರು ಹಾಕಿದ್ದೀನಿ ಅಂತಂದರೆ ಮಾಂಸ ಚೆನ್ನಾಗಿ ಬೇಯಬೇಕು, ಮಟನ್ ಏನಿದೆ ಅದು ಚೆನ್ನಾಗಿ ಬೇಯಬೇಕು.
ಈಗ ನಾನು ಮುಚ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ವಿಷಿಲ್ ಬರಲಿ. ಅದೇ ಗೊತ್ತಲ್ವ, ಎಳೆ ಮಟನ್ ಆಗಿದ್ದರೆ ಹದಿನೈದರಿಂದ ಇಪ್ಪತ್ತು ಕೆ ಜಿ ಆಗಿದ್ದರೆ ಮೂರು ವಿಷಿಲ್ ಹೊಡೀರಿ. ಅದಕ್ಕಿಂತ ಜಾಸ್ತಿ ಬಲ್ತಿರೋ ಮಾಂಸ ಆಗಿದ್ದರೆ ನೀವು ಒಂದು ನಾಲ್ಕರಿಂದ ಐದು ವಿಷಿಲ್ ತೊಗೋಬೇಕು. ಇದು ಒಂದು ಮೂರರಿಂದ ನಾಲ್ಕು ವಿಷಿಲ್ ತೊಗೊಳ್ಳಿ. ನಾನು ಈ ಒಂದೇ ಪಾವ್ಗಾಗೋಷ್ಟು ಎರಡು ಗ್ಲಾಸ್ನಷ್ಟು ನೀರು ಹಾಕಿದ್ದೀನಿ. ಇನ್ನೂ ಅರ್ಧ ಪಾವ್ನಷ್ಟು ನೀರು ಹಾಕಬೇಕು. ಸೊ ಅಂದರೆ ಇನ್ನೂ ಒಂದು ಲೋಟದಷ್ಟು ನೀರು ಹಾಕಬೇಕು. ಮಾಮೂಲಿ ರೈಸ್ ಹೇಗೆ ಮಾಡ್ತೀರೋ ಹಾಗೇ. ನೋಡಿ, ನಾಲ್ಕು ಸತಿ ಕುಗ್ಸಿಟ್ಕೊಂಡಿದ್ದೀನಿ. ಇದನ್ನು ಸೈಡ್ಗೆ ಇಟ್ಕೊಂಡು ಈಗ ಒಂದು ಪ್ಯಾನ್ ಹಾಕಿ ಇಟ್ಕೊಳ್ಳೋಣ. ಈಗ ಇದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಲಿ. ಎಣ್ಣೆ ಕಾದ ನಂತರ ಪಲಾವ್ ಎಲೆ, ಚಕ್ಕೆ ಲವಂಗ ಹಾಕ್ಕೊಳ್ಳಿ. ಈಗ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. Sorry for the video quality, ಯಾಕಂದರೆ ಕರೆಂಟ್ ಹೋಗಿದೆ. ಸೊ ತ್ರೀ ಅವರ್ಸ್ ಆಯಿತು. ನಾನು ಅರ್ಧ ವೀಡಿಯೋ ಮಾಡಿದ್ದೆ, ಆವಾಗಿಂದ ಕರೆಂಟ್ ಇಲ್ಲ. ಸೊ ಹಂಗಾಗಿ ಸರಿ ಇನ್ನು ವೆಯ್ಟ್ ಮಾಡೋಕ್ಕಾಗಲ್ಲ, ಆಲ್ರೆಡಿ ಟೆನ್ ಆಗಿದೆ. ಸೊ ಹಂಗಾಗಿ ಹಾಗೆ ಮಾಡ್ತಾಯಿದ್ದೀನಿ ಟಾರ್ಚ್ ಹಾಕ್ಕೊಂಡು. ನೋಡಿ, ಇದು ವಿ ಆಗಿದೆ. ಈ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ವಲ್ಲ, ಅರ್ಧ ಹಾಕಿದ್ವಿ, ಇನ್ನರ್ಧ ಹಾಕಿರಲಿಲ್ಲ. ನೋಡಿ, ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬಟ್ ತುಂಬಾ ಚೆನ್ನಾಗಿರುತ್ತೆ ಇದು. ಯೂಶ್ವಲಿ ಗರಂ ಮಸಾಲ, ಚಕ್ಕೆ ಲವಂಗ, ಆಮೇಲೆ ಧನಿಯಾ ಪುಡಿ, ಕೆಮ್ಮೆಣ್ಸಿನ್ಕಾಯಿ ಪುಡಿ, ಚಿಕನ್ ಮಸಾಲ ಎಲ್ಲ ಹಾಕಿ ಮಾಡೋದಕ್ಕಿಂತ ಈ ಥರ ಒಂದು ಸತಿ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ತೀರಾ. ಬಟ್ ಪ್ರಪೋರ್ಷನ್ನು ನಾನು ಹೇಳ್ಕೊಟ್ಟಿರೋಷ್ಟೇ ಹಾಕಬೇಕು. ಇದನ್ನು ಸಣ್ಣ ಉರಿಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ. ಇದು ಸ್ಮೆಲ್ಲೇ ಹಾಗೆ ಸ್ವಲ್ಪ ತುಂಬ ಚೆನ್ನಾಗಿ ಬರುತ್ತೆ. ಈಗಿದು ಒಂದು ಸೈಡ್ ಬರಲಿ, ಎಣ್ಣೆ ಎಲ್ಲ ಒಂದು ಸೈಡ್ ನೋಡಿ ನೋಡಿ ಇಲ್ಲಿ ಎಣ್ಣೆ ಒಂದು ಸೈಡ್ ಬರುತ್ತೆ. ಇದೇ ಸಪ್ರೇಟ್ ಆದಾಗ ಇದನ್ನು ತೊಗೊಂಬಿಡೋಣ. ಕುಕ್ಕರ್ ಹಾಕಿ ಕುಕ್ಕರ್ ಇಟ್ಕೊಂಡು ಆ ಕುಕ್ಕರ್ಗೆ ಇದನ್ನೆಲ್ಲ ಹಾಕ್ಕೊಳ್ಳೋಣ. ನೆನಪಿದೆ ಅಲ್ವಾ, ಆಗಲೇ ನಾವು ಬರೀ ಒಂದು ಪಾವ್ಗಾಗಷ್ಟು ಹಾಕಿದ್ವಿ. ಅಂದರೆ ಇದರಲ್ಲಿ ಒಂದು ಪಾವ್ಗೆ ಎರಡು ಗ್ಲಾಸ್ನಷ್ಟು ನೀರು ಇದರಲ್ಲೇ ಇಡ್ಸುತ್ತೆ. ಸೊ ಈಗ ಇನ್ನರ್ಧ ಗ್ಲಾಸ್ಗೆ ಇನ್ನು ಮಿಕ್ಕಿದ್ದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಒಂದೇ ಸತಿ ಒಂದೂವರೆ ಪಾವ್ಗೂ ಹಾಕ್ಕೊಳ್ತೀನಿ ಅಂದರೆ ಹಾಕ್ಕೋಬೋದು. ಇದು ಸ್ವಲ್ಪ ಕುದಿ ಬರಲಿ. ನೋಡಿ, ಕೊತ್ತಂಬರಿ ಪುದೀನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈಗ ಕುದಿ ಬಂದಿದೆ. ಈ ಟೈಮಲ್ಲಿ ಅಕ್ಕಿ ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಒಳ್ಳೆ ಮಿಕ್ಸ್ ಕೊಡಿ. ಈ ಟೈಮ್ನಲ್ಲಿ ನೋಡ್ಕೊಳ್ಳಿ, ಉಪ್ಪು ಬೇಕು ಅಂದರೆ ಉಪ್ಪು ಹಾಕ್ಕೊಳ್ಳಿ, ಬೇಡ ಅಂದರೆ ಸಾಕಾಗಿದೆ ಅಂದರೆ ಸಾಕು. ಮೆಣಸಿನ್ಕಾಯಿ ನನ್ನ ಅನಿಸಿಕೆ ನನಗೆ ನಮ್ಮನೆಗೆ ಮೂರು ಮೆಣಸಿನ್ಕಾಯಿ ಸಾಕು, ಪಾವ್ಗೆ ಎರಡು ಹಂಗೆ. ಬಟ್ ನೀವುಗಳು ಇನ್ನೂ ಒಂದೆರಡು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ನೋಡಿ, ಈಗ ಇದಾಗಿದೆ. ಮುಕ್ಕಾಲು ಭಾಗ ಬೆಂದಿದೆ, ಅರ್ಧಂಬರ್ಧ ಒಂದು ಸ್ವಲ್ಪ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರಲಿ, ಮುಕ್ಕಾಲು ಭಾಗ ಅಂದ್ಕೊಳ್ಳಿ. ಈ ಟೈಮ್ನಲ್ಲಿ ಮುಚ್ಚಿಬಿಟ್ಟು ಒಂದೇ ಒಂದು ವಿಷಿಲ್ ಹೊಡೆಸ್ಕೊಳ್ಳೋಣ, ಜಾಸ್ತಿ ಬೇಡಿ, ಒಂದೇ ಒಂದು ಒಂದು ವಿಷಿಲು. ನೋಡಿ, ಆಗಿದೆ. ಒಂದು ವಿಷಿಲ್ ಕುಗ್ಸಿದ್ದೀನಿ. ಒಂದು ಸತಿ ತಿರುಗಿಕೊಳ್ಳೋಣ.
ತುಂಬ ಇದು ಮಾಡೋಕ್ಕೆ ಹೋಗ್ಬಿಡಿ, ಅನ್ನ ಎಲ್ಲ ಇದಾಗ್ಬಿಡುತ್ತೆ. ತುಂಬ ಸಿಂಪಲ್ಲು ಬಟ್ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಇಷ್ಟೇ ಇವತ್ತು ನಾನು ಮಾಡಿದ್ದು. ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. ತುಂಬ ಲೇಟಾಗಿದೆ, ಸೊ ನನ್ನ ಮಕ್ಳಿಗೆ ಸರ್ವ್ ಮಾಡಬೇಕು. ಈವನ್ ನನ್ನ ಹಸ್ಬೆಂಡ್ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಇದು ಟ್ರಸ್ಟ್ ಮೀ ಗೈಸ್, ತುಂಬಾ ಚೆನ್ನಾಗಿರುತ್ತೆ. Thank you, bye.